ಇದೆ ನೋಡಿ akka thangi kola.
ಇದೇ ಎರಡು ಕೊಳ ಇದೆಯಲ್ಲ, ಇದೇ akka thangi kola.
ಅಕ್ಕ ತಂಗಿಗೆ ಇಬ್ಬರಿಗೆ ಹಣ ಕೊಟ್ಟು ಇಲ್ಲಿ ಎರಡು ಕೊಳ ಮಾಡಿ ಅಂತ. akka thangi kola ಇದೆಯಲ್ಲ, ಅದರ ಹತ್ರ ಬಂದರೆ ಇಲ್ಲಿ raaya gopura ಅಂತ ಇದೆ.
ಈ ಥರ ಶಿಲ್ಪಗಳನ್ನೆಲ್ಲ ಮಾಡಿದ್ದಾರೆ, ನೋಡ್ಬೋದು. ನೋಡಿ ನೋಡಿ ಈ ಥರ ಇದೆ ನೋಡಿ. ಇದು ಡಿಸೈನ್ ಎಲ್ಲ ಹಿಂಗೆ ಕೆತ್ತನೆ ಮಾಡಿದ್ದಾರೆ ಅಂತ. ಇಲ್ಲೇ ಕೆತ್ಕೊಂಡು ಬರ್ಬೋದು. ಹಿಂಗೆ ಕೆತ್ಕೊಂಡು ಬಂದ್ರೆ ದ್ವಾರದ ಮೇಲೆ ಬರುತ್ತೆ.
ಹೇ ನಮಸ್ತೆ ಕರುನಾಡು, ನಾನು ನಿಮ್ಮ ವಿನಯ್ ದೇರಾಜೆ. ಇವತ್ತು ನಾವು ಮೇಲುಕೋಟೆಯಲ್ಲಿರುವಂತಹ ಧನುಷ್ಕೋಟಿ ಎಂಬಂಥ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲೇ ಹತ್ತಿರದಲ್ಲಿ akka thangi kola ಅಂತ ಇದೆ, ಅದರ ಹತ್ರ ಹೋಗ್ಬೇಕೀಗ. ಸಾವಿರ ವರ್ಷಗಳ ಹಿಂದೆ ಚೋಳರ ರಾಜ ಚೆಲುವ ಆಳ್ತಾ ಇರ್ತಾನೆ ಈ ಪ್ಲೇಸು. ಆಗ ಚೋಳರ ರಾಜನ ಎರಡು ಹೆಂಡತಿಯರು ಇರ್ತಾರೆ. ಎರಡು ಹೆಂಡತಿಯರು ಅಕ್ಕ ತಂಗಿ ಆಗಿರ್ತಾರೆ. ಅಕ್ಕ ಸ್ವಲ್ಪ ಕೆಟ್ಟ ಮನಸ್ಸಿರೋಳು, ತಂಗಿ ಒಳ್ಳೆ ಮನಸ್ಸಿರೋಳು. ಆಗ ರಾಜ ಏನು ಮಾಡ್ತಾನೆ, ಇವರಿಬ್ಬರಿಗೆ ಹಣ ಕೊಟ್ಬಿಟ್ಟು ಎರಡು ಕೊಳ ಮಾಡಿ ಅಂತ ಹೇಳ್ತಾರೆ. ಆಗ ತಂಗಿ ಏನು ಮಾಡ್ತಾಳೆ, ಇಲ್ಲೇ ಬಂದ್ವಿ, ರೀಚ್ ಆದ್ವಿ. ಇದೆ ನೋಡಿ akka thangi kola. ಹೋಗು ಅಲ್ಲಿಗೆ. ಅಲ್ಲೇ ಭಯಲ್ಲ, ಬನ್ನಿ ಹೋಗು ಅಲ್ಲಿಗೆ, ನೋಡುವ ಹೇಗಿದೆ ಅಂತ. ಅಂದರೆ ರಾಜ ಹೇಳ್ತಾನೆ ಅಕ್ಕ ತಂಗಿಗೆ ಇಬ್ಬರಿಗೆ ಹಣ ಕೊಟ್ಟು ಇಲ್ಲಿ ಎರಡು ಕೊಳ ಮಾಡಿ ಅಂತ. ಆಗ ಆ ಸಂದರ್ಭದಲ್ಲಿ ತಂಗಿ ದೇವರಿಗೆ ಕೈ ಮುಗಿದು ಒಂದು ಕೊಳನ ನಿರ್ಮಾಣ ಮಾಡ್ತಾಳೆ. ಮತ್ತು ಅಕ್ಕ ಹಾಗೆ ನಿರ್ಮಾಣ ಮಾಡ್ತಾಳೆ, ದೇವರಿಗೆ ಕೈಯನ್ನು ಮುಗಿಯಲ್ಲ. ಆ ಸಂದರ್ಭದಲ್ಲಿ ತಂಗಿ ಮಾಡಿದಂತಹ ಕೊಳ ಏನಿದೆ ಅದರಲ್ಲಿ ಸಿಹಿ ನೀರಿ ಸಿಹಿ ನೀರು ಬರ್ತದೆ. ಅಕ್ಕ ಮಾಡಿದಂಥ ಕೊಳದಲ್ಲಿ ಕೆಸರು ಭರಿತ ಕೊಳಕು ನೀರು ಇರ್ತದೆ, ಉಪ್ಪು ನೀರಾಗಿ, ಅಂದರೆ ಕುಡಿಯಲು ಏನು ಉಪಯೋಗಿಸೋಕ್ಕಾಗಲ್ಲ. ತಂಗಿ ಮಾಡಿದಂತಹ ಕೊಳನ ದೇವರಿಗೆ ದೇವರ ಅಭಿಷೇಕಕ್ಕೆ ನೀರಾಗಿ ಉಪಯೋಗ ಉಪಯೋಗ ಮಾಡ್ತಾರೆ. ಅಕ್ಕ ಮಾಡಿದಂತಹ ಕೊಳದ ನೀರನ್ನು ಹಾಗೇನು ಕುಡಿಯೋಕ್ಕೇನಾಗಲ್ಲಲ್ಲ, ದೇವರ ಬಟ್ಟೆ ಒಗೆಯಲು ಉಪಯೋಗಿಸ್ತಾರೆ. ಏನಪ್ಪ ಅಂದರೆ ಅಕ್ಕ ಏನಿದ್ದಾಳೆ ದೇವ್ರ ಹತ್ರ ಹೋಗಿ ಬೇಡ್ಕೊಳ್ತಾಳೆ, ನಾ ಮಾಡಿದ್ದು ತಪ್ಪಾಯಿತು, ಕ್ಷಮಿಸಿಬಿಡು ಅಂತ. ಆಗ ದೇವರು ಈ ಥರ ಒಂದು ಪಶ್ಚಾತ್ತಾಪ ವಿಮೋಚನೆಗಾಗಿ ದೇವರ ಬಟ್ಟೆ ಒಗೆಯಲು ಆದೇಶ ನೀಡ್ತಾರೆ ಅಂತ ಹೇಳ್ತಾರೆ. ಹೀಗೆ ಈ ಥರ ಒಂದು ಇತಿಹಾಸ ಇದೆ. ಬನ್ನಿ ನೋಡುವ ಹೇಗಿದೆ ಅಂತ ಅಲ್ಲಿ ಹೋಗಿ.
ಇದೇ ಎರಡು ಕೊಳ ಇದೆಯಲ್ಲ, ಇದೇ akka thangi kola. ಇಲ್ಲಿ ನೋಡಿ ಈ ರೀತಿಯಾಗಿದೆ. ಬನ್ನಿ ಕೆಳಗಡೆ ಹೋಗಿ ನೋಡುವ.
ಪ್ಲೇಸ್ ನೋಡಿ ಹೇಗಿದೆ ಅಂತ. ಬನ್ನಿ, ಇಲ್ಲಿ ಸ್ಲಿಪ್ಪರ್ ಬಿಚ್ಚ ಹೋಗುವ, ಆ ಕಡೆ ಹೋಗೋದು ಬೇಡ ಅಂದ್ಕೊಳ್ತೀನಿ ಸ್ಲಿಪ್ಪರ್ ಹಾಕೊಂಡು. ಅಂದರೆ ಇಲ್ಲಿ ಸುಮಾರು ಮೂವೀಸ್ ಎಲ್ಲ ಆಗಿದೆ ಅಲ್ವಾ. ಇಲ್ಲಿ ಬಂದ್ರೆ ನೋಡಿ ಈ ಥರ ಬೋರ್ಡ್ ಹಾಕಿದ್ದಾರೆ, ಫೋಟೋ ವೆಡ್ಡಿಂಗ್ ಫೋಟೋಶೂಟು ಆ ಥರ ಎಲ್ಲ ತೆಗಿಬೋದು. ಮೂರು ಸಾವಿರ ಕೊಡಬೇಕಾಗುತ್ತೆ ಇಲ್ಲಿ. ನೋಡಿ, ಇದೇನು ಎದುರಿಗೆ ಕಾಣ್ತಾ ಇದೆ, ಇದು ತಂಗಿ ಕೊಳ. ಅಂದರೆ ಅಲ್ಲಿ ನೋಡಿ ದೂರದಲ್ಲಿ ಬರ್ತಿದ್ದಾರೆ, ಸ್ವಚ್ಛತೆ ಕಾಪಾಡಿ ಕಾಣ್ತಾ ಇಲ್ಲ ಇದರಲ್ಲಿ, ಕೈ ಕಾಲು ತೊಳೆಯಬಾರ್ದು ಅಂತ. ಬನ್ನಿ ಹೋಗುವ. ತಂಗಿಯ ಕೊಳ ಇಲ್ಲೇ ಬರ್ದಿದ್ದಾರೆ ಕೆಳಗೆ. ಇದು ಅಕ್ಕನ ಕೊಳ ಅನ್ಸುತ್ತೆ. ಇದೇ ತಂಗಿ ಕೊಳ ಆಗಿರೋದ್ರಿಂದ ಇಲ್ಲಿ ಯಾರು ಕೈ ಕಾಲು ತೊಳೆಯಂತಿಲ್ಲ, ಸ್ವಚ್ಛತೆ ಕಾಪಾಡಿ ಅಂತ ಬರೆದಿದ್ದಾರೆ ಆಲ್ರೆಡಿ. ಇದರಲ್ಲಿ ಮೀನುಗಳು ಬಿಟ್ಟಿದ್ದಾರೆ. ಅಕ್ಕನ ಕೊಳದಲ್ಲಿ ಕೂಡ ಮೀನುಗಳು ಬಿಟ್ಟಿದ್ದಾರೆ. ನೋಡಿ ಏನಿದೆ, ತಂಗಿ ಕೊಳ ಇದು. ಇದರದ್ದು ಎದುರುಗಡೆನೆ ಅಕ್ಕನ ಕೊಳ ಇದೆ. ಇದರಲ್ಲಿ ಮೀನು ಕೂಡ ಬಿಟ್ಟಿದ್ದಾರೆ ಎರಡು ಕೊಳದಲ್ಲಿ ಕೂಡ ನೋಡ್ಬೋದು.
akka thangi kola ಇದೆಯಲ್ಲ, ಅದ್ರ ಹತ್ರ ಬಂದರೆ ಇಲ್ಲಿ raaya gopura ಅಂತ ಇದೆ. ಅಂದರೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದ್ದು ದ್ವಾರ ಅಂತಾನೂ ಕರೀತಾರೆ. ಮೇಲಿದೆ, ಹೋಗೋ ಬನ್ನಿ.
ಬೇಗ ಒಂದು ಮದುವೆ ಆಯ್ತು.
ಬೇಗ ಬಾಬಾ, ನನ್ನ ವೀಡಿಯೋ ಆನ್ ಆಗಿ ಆನ್ ಆಗಿ ವೇಸ್ಟ್ ಅದೇ.
ನಾನು ಮಾಡ್ಕೊಂಡು ಹೋಗ್ತೇನೆ. ನೀನು ಸ್ವಲ್ಪ ಇದು ಆ ಕಡೆ ಮುಂದೆ ಹೋಗಿಲ್ಲ, ಹಿಂದೆ ಬಾ, ಓಕೆನಾ?
ಹಾಂ ಹಾಂ
ಯಾಕಂದ್ರೆ
ಸುಮಾರು ಜನ ಬಂದಿದ್ದಾರೆ ಆಲ್ರೆಡಿ. ಅದರ ಮೇಲತ್ತೆಲ್ಲ ಫೋಟೋ ತೆಗಿತಿದ್ದಾರೆ ಸುಮಾರು ಜನ. ಅಂದರೆ ಇದು ಪೂರ್ತಿ ಕೆತ್ತನಾಗಿಲ್ಲ, ಅರ್ಧದಲ್ಲಿ ನಿಲ್ಸಿರೋದು. ಇಲ್ಲಿ ನೋಡಿ ಈ ಥರ ಇದೆ. ಇಲ್ಲೇನೋ ಬೋರ್ಡ್ ಹಾಕಿದ್ದಾರೆ ನೋಡುವ.
ನೋಡಿ, ಈ ಥರ ಒಂದು ಬೋರ್ಡ್ ಹಾಕಿದ್ದಾರೆ. ಬನ್ನಿ ಹೋಗುವ ಆ ಕಡೆ. ಮೇಲ್ಗಡೆ ಅಥವಾ ನೋಡಿ, ಈ ಥರ ಶಿಲ್ಪಗಳ ಈ ಥರ ಶಿಲ್ಪಗಳನ್ನೆಲ್ಲ ಮಾಡಿದ್ದಾರೆ. ಅಂದ್ರೆ ಇದು ಒಂದೇ ದಿವಸದಲ್ಲಿ ಕೆತ್ತಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ಈ ಥರ ಇದೆ. ಆ, ರಾಯಗೋಪುರದ ಮೇಲೆ ಬಂದ್ರೆ ನೋಡಿ ಈ ಥರ ವ್ಯೂ ಕಾಣುತ್ತೆ ನಿಮಗೆ, ಹೆಂಗಿದೆ ಅಂತ ಸುತ್ತ. ನೋಡಿ, ಸುಮಾರು ಜನ ಫೋಟೋಸ್ ಎಲ್ಲ ತೆಗೆದಿದ್ದಾರೆ ಇಲ್ಲಿ ಒಂದು. ಇದರ ಮೇಲ್ಗಡೆ ಇದೆ. ಆ ಕಡೆ ಏನೋ ಮಾಡಿದ್ದಾರೆ, ದಾರಿ ಎಲ್ಲ ಪಾರ್ಕ್ ಇದೆಯಾ ನೋಡಿ, ಈ ತರ ಇದೆ. ನೋಡಿ, ಇದರ ಡಿಸೈನ್ ಎಲ್ಲ ಹಿಂಗೆ ಕೆತ್ತನೆ ಮಾಡಿದ್ದಾರೆ ಅಂತ. ನೋಡಿ, ಈ ತರ ಇದೆ ದ್ವಾರ. ಇಲ್ಲೆಲ್ಲ ಸುಮಾರು ಜನ ಕೂತಿದ್ದಾರೆ. ಮತ್ತೆ ನೋಡಿ, ಇಲ್ಲೇ ಹತ್ಕೊಂಡು ಬರ್ಬೋದು. ಹಿಂಗೆ ಹತ್ಕೊಂಡು ಬಂದ್ರೆ ದ್ವಾರದ ಮೇಲೆ ಬರುತ್ತೆ. ಹಾ, ಓಕೆ, ಗೋಪುರ ಹೇಗಿದೆ ಅಂತ ನೋಡಿದ್ರಲ್ಲ, ಇಲ್ಲಿಂದ ಹೊರಡ್ತಾ ಇದೀವಿ. ಆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.
ನಿಂಬು ಕುಡಿಯೋದು, ನಿಂಬು ನಿಂಬು ಕುಡಿಯೋದು.
ಎಂತ? ಹ್ಮ್.
Yeah.